ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss ಮನೆಯಲ್ಲಿ ರಾಶಿಕಾ ಮತ್ತು ಧ್ರುವಂತ್ ನಡುವೆ ಜೋರಾದ ದೊಡ್ಡ ಜಗಳವೇ ನಡೀತಾ ಇದೆ. ಇನ್ನು ಈ ಜಗಳ ಯಾಕೆ ಆರಂಭ ಆಯಿತು, ಯಾರಿಂದ ಆರಂಭ ಆಯಿತು, ಏನೆಲ್ಲ ಆಯಿತು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ರಾಶಿಕಾ ಅವರು ಅಭಿಷೇಕ್ ಹತ್ರ ಹೋದ್ರು, ಏನು ವರ್ಕೌಟ್ ಆಗಲಿಲ್ಲ. ಇದಾದ ಬಳಿಕ ನನ್ನ ಹತ್ರ ಬಂದ್ರು, ಏನು ಕೂಡ ವರ್ಕೌಟ್ ಆಗಲಿಲ್ಲ. ಇದಾದ್ಮೇಲೆ ಈಗ ಸೂರಜ್ ಹತ್ರ ಮಾತಾಡ್ಕೊಂಡಿದ್ದಾರೆ ಅನ್ನೋ ಲೈನನ್ನ ಕಾವ್ಯ ಬಳಿ ಧ್ರುವಂತ್ ಅವರು ಮಾತನಾಡಿದ್ರಂತೆ. ಈ ಲೈನನ್ನ ಕಾವ್ಯ ಅವರು ಎಲ್ಲರ ಜೊತೆ ಡಿಸ್ಕಸ್ ಮಾಡಿದ್ದಾರೆ. ಈ ವಿಷಯವನ್ನ ರಾಶಿಕಾ ಕೂಡ ಕೇಳಿಸ್ಕೊಂಡು ನೇರವಾಗಿ ಧ್ರುವಂತ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಹೌದು, ಧ್ರುವಂತ್ ಬಳಿ ನೀವು ಹೋಗಿ ಕಾವ್ಯ ಹತ್ರ ಒಂದು ಲೈನ್ ಹೇಳಿದಿರ ಗೊತ್ತಾ, ಆ ಲೈನ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ, ಸರಿನಾ ಇದು ಅಂತ ಪ್ರಶ್ನೆ ಮಾಡಿದ್ದಾರೆ ರಾಶಿಕಾ ಅವರು. ಅದನ್ನು ಪರ್ಸ್ನಲ್ ಆಗಿ ತೋರಿಸೋದಂಥದ್ದು ಏನಿತ್ತು ಅಂತಲೂ ಕೂಡ ರಾಶಿಕಾ ಇಲ್ಲಿ ಧ್ರುವಂತ್ ಮೇಲೆ ರೊಚ್ಚಿಗೆದ್ದಿದ್ದಾರೆ. ಹುಡುಗಿರ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಬೇಕು ಅಂತ ಹೇಳಿಸ್ಕೊಳ್ಳೋಕೆ ಬಂದಿಲ್ಲ ನಾವು ಅಂತಲೂ ಕೂಡ ಸೂರಜ್ ಇಲ್ಲಿ ಧ್ವನಿ ಎತ್ತಿದ್ದಾರೆ ಧ್ರುವಂತ್ ವಿರುದ್ಧ. ಹೆಣ್ಮಕ್ಳ ಹತ್ರ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ ಅಂತಲೂ ಕೂಡ ಧ್ರುವಂತ್ ಇಲ್ಲಿ ಹೇಳ್ತಾರೆ. ಹೆಣ್ಮಕ್ಳ ಜೊತೆ ನಿಮಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತಲ್ಲ, ಹೆಣ್ಮಕ್ಳಿಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಇಲ್ಲಿ ಕಾವ್ಯ ಅವರು ನೇರವಾಗಿ ಹೇಳ್ತಿದ್ದಾರೆ ಧ್ರುವಂತ್ಗೆ. ಈ ರೀತಿಯಾಗಿ ಜೋರಾದ ಜಗಳವೇ ನಡೀತಾ ಇದೆ. ಇನ್ನು ಕಾವ್ಯ ಈ ರೀತಿ ಹೇಳಿರೋದ್ರಿಂದ ರಾಶಿಕಾ ಮತ್ತು ಧ್ರುವಂತ್ ನಡುವೆ ಜೋರಾದ ಜಗಳವೇ ಶುರುವಾಗಿದೆ. ಇಷ್ಟೆಲ್ಲ ಜಗಳ ನಡೀತಿದ್ರು ಕೂಡ ಅಶ್ವಿನಿ ಗೌಡವರು ಇದಕ್ಕೂ ನಂಗೂ ಸಂಬಂಧ ಇಲ್ಲ ಅನ್ನೋ ಹಾಗೆ ಸೈಡಲ್ಲಿ ಕೂತಿದ್ದಾರೆ. ಇನ್ನು ಗಿಲ್ಲಿ ಜೊತೆ ಜಗಳ ಆಡ್ತಿರೋದಕ್ಕೆ ಕಾವ್ಯ ಅವರು ಈ ರೀತಿ ಮಾಡಿದ್ರ ಅಂತ ಕಾದ್ ನೋಡಬೇಕು. ಗಿಲ್ಲಿ ಪರ ನಿಲ್ಲೋದಕ್ಕೋಸ್ಕರ ಕಾವ್ಯ ಅವರು ಧ್ರುವಂತ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅನಿಸ್ತಾ ಇದೆ. ಇದರಲ್ಲಿ ರಾಶಿಕಾದು ತಪ್ಪ, ಕಾವ್ಯದು ತಪ್ಪ ಅಥವಾ ಧ್ರುವಂತ್ ಅವ್ರದ್ದು ತಪ್ಪ ಅಂತ ಎಪಿಸೋಡ್ನಲ್ಲಿ ಕಾದ್ ನೋಡಬೇಕು. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Bigg Boss Kannada season 12ರ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧ್ರುವಂತ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.